Hello, welcome to my YouTube channel. ನೀವು ನೋಡ್ತಾ ಇದ್ದೀರಾ ಎಮ್ ಆರ್ EDITS KANNADA. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಈ ಥರ ಇರೋ ಫೋಟೋಗೆ ಫಿಲ್ಟರ್ ಹಾಕಿ ಈ ಥರ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನೀವು ಹಲವಾರು ರೀತಿ ಟ್ರಾನ್ಸಾಕ್ಷನ್ನ ಮಾಡ್ಕೋಬೋದು. ಈ ಥರ ಟ್ರಾನ್ಸಾಕ್ಷನ್ನ ಮಾಡೋದು ಕೇವಲ ಒಂದು ಆ್ಯಪಿಂದ. ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಮೊದಲಿಗೆ ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ತ್ರೀ ಡಿ ಲೂಟ್ ಆ್ಯಪ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಮೇಲ್ಗಡೆ ಲೂಟ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬಾಟಮಲ್ಲಿ ಸ್ಲೈಡ್ ಮಾಡಿಕೊಂಡು, ಇಲ್ಲಿ ನೋಡಿ, ಸ್ಲೈಡ್ ಮಾಡಿಕೊಂಡು twenty five top twenty five ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಫಿಲ್ಟರ್ಸ್ ಎಲ್ಲ ಬಂದಿದೆ. ನಿಮ್ಗೆ ಯಾವ ಫಿಲ್ಟರ್ಸ್ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೋದು. ನೋಡಿ ಯಾವ್ಯಾವ ಥರ ಚೇಂಜ್ ಆಗ್ತಿದೆ ಅಂತ. ನೀವು ಇದೇ ರೀತಿ ಚೇಂಜ್ ಮಾಡಿಕೊಂಡು ವೀಡಿಯೋಗೂ ಅಪ್ಲೈ ಮಾಡ್ಬೋದು. ವೀಡಿಯೋಗೆ ಏನಾದ್ರು ಅಪ್ಲೈ ಮಾಡೋದು ಬೇಕು ಅಂದರೆ ಈಗಲೇ ಕಮೆಂಟ್ ಮಾಡಿ. ನೋಡಿ, ಒಪಾಸಿಟಿನೂ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ನೀವು ವೀಡಿಯೋಗೂ ಏನಾದ್ರು ಅಪ್ಲೈ ಮಾಡಬೇಕು, ಇದೇ ಥರ ಟ್ರಾನ್ಸಾಕ್ಷನ್ನ ಎಲ್ಲ ಅಪ್ಲೈ ಮಾಡ್ಬೋದು. ಇದರಲ್ಲಿ ಜಾಸ್ತಿ ಫಿಲ್ಟರ್ಸ್ ಬರುತ್ತೆ. ನೀವು ಯಾವುದೇ ರೀತಿ ಫಿಲ್ಟರ್ಸ್ ಹಾಕಿದ್ರು ಕೂಡ ಒಪೆಸಿಟಿನ ಕಡಿಮೆ ಮಾಡ್ಕೊಳ್ಳೋದು, ಜಾಸ್ತಿ ಮಾಡ್ಕೋಬೋದು. ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಫಿಲ್ಟರ್ಸ್ ಬರುತ್ತೆ. ನೋಡಿ, ನೀವು ಯೂಸ್ ಮಾಡ್ಕೋಬೋದು. ಯಾವ ಫಿಲ್ಟರ್ ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ರೈಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಟಾಪಲ್ಲಿ ರೈಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೇವ್ ಟು ಗ್ಯಾಲರಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸೇವ್ ಆಗುತ್ತೆ, ಫೋಟೋ ಗ್ಯಾಲರಿಗೆ ಬರುತ್ತೆ. ನೋಡಿ ನೋಡಿ ನಿಮ್ಮ ಫೋಟೋ ಯಾವ ಥರ ಟ್ರಾನ್ಸಾಕ್ಷನ್ ಆಗಿದೆ ಅಂತ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.